ಹಾಡಿದೊಡೆ ಎನ್ ಒಡೆಯನ ಬೇಡುವೆ, ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನ ಬೇಡುವೆ, ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನ ಬೇಡುವೆ.
ತಂದೆ ಮಾರುತೇಶ್ವರ, ಚಿಕ್ಕಳಿರುವಾಗಲೇ ನನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡಿದ್ದೇನೆ. ನನ್ನ ಅಣ್ಣನ ಆಸರದಲ್ಲಿ ಬೆಳೆದಿದ್ದೇನೆ. ನನ್ನ ಅಣ್ಣನನ್ನು ನನ್ನನ್ನು ಒಳ್ಳೆಯ ದಡ ಸೇರಿಸು ಭಾಗ್ಯ ನಿನ್ನನ್ನೇ ಕೊಡು ದೇವ, ನಿನ್ನನ್ನೇ ಕೊಡುದು. ಅಲ್ಲ, ಇನ್ನು ಇಷ್ಟೊತ್ತಾದ್ರೂ ನನ್ನ ಅತ್ತೆ ದೇವಸ್ಥಾನಕ್ಕೆ ಹೋಗಿದ್ರು, ಇನ್ನು ಏಕೆ ಬರ್ಲಿಲ್ಲ? ಬರ್ಲಿ ಬರ್ಲಿ, ಅವ್ರು ಬಂದ ನಂತರ ಊಟ ಮಾಡಿದ್ರಾಯ್ತು.
ವಿಶಾಲ, ಪೂಜೆ ಮುಗಿತೇನಮ್ಮ?
ಹ್ಞೂ ಅತ್ತಿಗೆ, ಪೂಜೆ ಮುಗೀತು. ಪ್ರಸಾದ ತೆಗೆದುಕೊಂಡು ನನಗೆ ಆಶೀರ್ವಾದ ಮಾಡಿ.
ವಿಶಾಲ, ನಿಮ್ಮ ಅಣ್ಣನವರು ಎಲ್ಲಿಗೆ ಹೋಗಿದ್ದಾರೆ?
ಅತ್ತಿಗೆ,
ಬೇಗ ಬರ್ತೀನಿ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ವಲ್ಲ.
ಅಣ್ಣ ಪೇಟೆಗೆ ಹೋಗಿದ್ದಾರೆ. ಅತ್ತಿಗೆ ನೆನೆಸ್ತೋಲಿ ಮನಸ್ಸಿನಂತೆ ಅಣ್ಣ ಬಂದೇ ಬಿಟ್ಟೆ ನೋಡಿ.
ಏನ್ರಿ ಈಗ ಬಂದ್ರೇನು? ಅಲ್ಲ ರೀ, ಪೇಟೆಗೆ ಹೋಗಿ ಬರ್ಬೇಕಾದ್ರೆ ಇಷ್ಟ್ಯಾಕ್ ತಡ ಮಾಡಿದ್ರಿ ಅಂತ.
ಹಾ ಹೌದು ಭಾರತಿ, ಪೇಟೆಗೆ ಹೋಗಿ ಈಗ ಬಂದೆ. ನೋಡಮ್ಮ ತಂಗಿ ವಿಶಾಲ, ನಿಮ್ಮ ತಂಗಿ ಮತ್ತೆ ಮೇಲೆ ಕೇಳ್ತಾಳ ನೋಡ ಅಣ್ಣನ ಹಂಗ.
ಹಾ ಹೇಳಣ್ಣ.
ಅಲ್ಲ, ಇಷ್ಟೊಂದು ತಡ ಮಾಡಿ ಯಾಕೆ ಬಂದಿ ಅಂತ. ನೋಡಮ್ಮ ತಂಗಿ ವಿಶಾಲ, ಈ ನಿನ್ನ ಅಣ್ಣ ಪೇಟೆಗೆ ಹೋಗಿ ತಡ ಮಾಡಿ ಬರಲು ಇದ್ದಾಳಲ್ಲಮ್ಮ ಈ ನಿನ್ನ ಅತ್ತಿಗೆ ತಿಂಗಿರಿ ಬಿಲ್ಲಿ ಇವಳೇ ಕಾರಣ.
ಅಣ್ಣ, ಅತ್ತಿಗೆ ಏಕೆ ನೀವು ಜಿಂಗಿರ್ ಬಿಲ್ಲಿ ಅಂತಾರ? ಅತ್ತಿಗೆ ಏನ್ ಮಾಡಿದಾರೆ ನಿಮ್ಗೆ?
ಅತ್ತಿಗೆ ಏನ್ ಮಾಡಿದ್ದಾಳ ಕೇಳಮ್ಮ, ಅವಳ ಮೇಲೆ ಹೇಳ್ತಾಳ.
ಹ್ಮ್
ಅಲ್ಲ ರೀ, ನೀವು ಪೇಟೆಗೆ ಹೋಗಿ ಬರ್ಬೇಕಾದ್ರಿ ನಾನ್ ಕಾರಣನ? ಯಾಕೆ ಏನಾಯ್ತು ಅಂತ?
ಏ ಬುಲ್ಬುಲ್, ಅಲ್ಲ ಮಾಡು ತಪ್ಪು ಮಾಡಿ ಕೇಸಿ ನಮ್ಮ ಮಾತು ಒಳೆ ಮಣಗಡ ಏನ ತಪ್ಪು ಮಾಡೀನಿ ಅಂತ ಕೇಳ್ತಿ. ಅಲ್ಲ, ಹೋದ ವರ್ಷ ನಮ್ಮ ಊರ ಜಾತ್ರೆ ದಿವಸ ನಮ್ಮ ವಾರಿಗೆ ಹುಡುಗರ ಜೊತೆ ತೇರ್ ಎಳೆದ ಮನೆಗೆ ಬಂದಾಗ ಊಟಕ್ಕೆ ಕೊಡ್ಲಾರ್ದ ಹಾಸಿ ಸುಳ್ಳಿ ಹೊರಗಿಟ್ಟ ಮುಂಜಾನೆದ ಪಾಪಾಯಿ ಮಾವಾರ ಮಣಿ ಮುಂದೆ ಹಿರಿಯರು ಕೂಡಿಸಿದಕ್ಕೆ ನೀನು ನಿಮ್ಮ ಅಕ್ಕಂಗ್ಯಾರ
ಏ, ನನ್ನ ಅಕ್ಕಂಗಿಯರ ಸುದ್ದಿಗೆ ಏನಾದ್ರೂ ಬಂದ್ರೆ ಆಯ್ತು ನೋಡಿ ನಿಮ್ಗೆ ಮತ್ತೆ.
ಏನ್ ಮಾಡ್ತಾರ?
ನಿಮ್ಮ ಅಕ್ಕ ತಂಗ್ಯಾರ ಸುದ್ದಿಗೆ ಬಂದು ಏನಾರ ಮಾಡ್ತೀನಂದ್ರ ಅವ್ರ ಸುದ್ದಿಗೆ ಹೋಗಾಕ ನಮ್ಮ ಅಂತಮ್ಮರ್ ಕೂತಾರ ಇಲ್ಲಿ. ಕೂಗೊಡ್ರಿ ತಮ್ಗೊಡ್ರಿ, ತಿಳ್ಕೊಂಡು ವಿಚಾರ ಮಾಡಿ ಹಿಂದೆ ಮುಂದೆ ನೋಡ್ಕೊಂಡು ಮಾತಾಡ. ಅಲ್ಲ, ಹೋದ ವರ್ಷ ನಮ್ಮ ತೇರಿನ ದಿವಸ ಜಾತ್ರೆ ಮಾಡಿ ಮನೆಗೆ ಬಂದಾಗ ಮುಂದಿನ ವರ್ಷ ನನಗ ತೇರಿನ ಜಾತ್ರೆ ಕೊಡದ ಹಸಿರದಡಿ ಇಳಕಲ್ ಸೀರೆ ಬೇಕ ಅಂದ್ರ ನನಗ ನಿನಗ ಹಿಂಗ ಇರ್ಲಿಕ್ಕಂದ್ರ ಹಿಂಗ ಅಂತ ಹೇಳಿದ್ದೆಲ್ಲ. ಅದಕ್ಕಾಗಿ ಬರುವ ವರ್ಷ ಜಾತ್ರೆ ಗಂಡ ಹೆಂಡತಿ ಇಲಿಗೆಗೆ ಬೆಕ್ಕಿಗೆ ಬೀಳಬಾರ್ದಂತೇಳಿ ನಿನಗೆ ಇಷ್ಟವಾದ ಹಸಿರದಡಿ ಇಳಕಲ್ ಸೀರೆ ಪಾ ಮಾರ್ಕೆಟ್ನಾಗ ಹುಡ್ಕೊಂಡ್ ಬರ್ಬೇಕಾದ್ರೆ ಇಷ್ಟೊತ್ತಾತ ನೋಡ.
ಅಂತೂ ಇಂತೂ ಹುಡುಕಾಡಿ ಸೀರೆ ತಂದಿದ್ರಲ್ಲ, ಅಷ್ಟೇ ಸಾಕ್ ಬಿಡಿ.
ಹಾ ಹೌದು ಭಾರತಿ. ಹಾ ನೋಡಮ್ಮ ತಂಗಿ ವಿಶಾಲ, ಇಂದು ನಮ್ಮ ಆರಾಧ್ಯ ದೇವರಾದ ಪಾಪನೇಶ್ವರ ಜಾತ್ರೆಯಲ್ಲ ನಮ್ಮ, ಅದಕ್ಕಾಗಿ ತಂಗಿಗಾಗಿ ಈ ಒಂದು ತವರು ಮನೆ ಉಡುಗೊರೆ ತಂದಿದ್ದೇನೆ, ತೆಗೆದುಕೊಳ್ಳಮ್ಮ ಜಾತ್ರಾ ವಿಶೇಷದ ಉಡುಗೊರೆಯನ್ನ.
ಅಣ್ಣ. ಹೌದಣ್ಣ, ಆಯ್ತು
ಹಾ ಹೌದಮ್ಮ ತಂಗಿ, ತಮ್ಮ ವಿಶ್ವ ಮನೆಯಲ್ಲಿ ಕಾಣ್ತಾ ಇಲ್ವಲ್ಲ, ಎಲ್ಲಿ ಹೋಗಿದ್ದಾನೆ?
ಅಣ್ಣ. ಕಾಲೇಜ್ಗೆ ಹೋಗಿದ್ದಾನೆ, ಬಂದ್ರೆ ಬರ್ಬೋದಣ್ಣ?
ತಮ್ಮ ಕಾಲೇಜ್ಗೆ ಹೋಗಿಲ್ಲಮ್ಮ, ಅವನು ಬಲ ತುಂಟನಿದ್ದಾನೆ.
ಎಲ್ಲಿ ಹೋಗಿದ್ದಾನೆ?
ಜಾತ್ರೆ ಎಲ್ಲವೇ ಭಾರತಿ, ನಿನ್ನ ಮೈದಾನ ಎಲ್ಲಿ ಹೋಗಿದ್ದಾನೆ ನಿನಗೆ ತುಂಬಾ ಚೆನ್ನಾಗಿ ಗೊತ್ತಲ್ಲ.
ನನ್ ಮೈದುನ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಸತಿ, ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ.
ಬಂದು ನೋಡಲ್ಲ ಭೂಪ, ಬಾರೋ ವಿಶ್ವ.
ಅಲ್ಲಣ್ಣ, ಅಣ್ಣ ಒಳಗಡೆ ಕೂತಿದ್ದಾನೆ, ಕಾಲೇಜ್ಗೆ ಹೋಗಿಲ್ಲ.
ಅಣ್ಣ,
ಏನಪ್ಪಾ ವಿಶ್ವ, ಒಳಗಡೆ ಕುಳಿತುಕೊಂಡು ಏನ್ ಮಾಡ್ತಾ ಇದೀಯ?
ತಂಗಿಗೆ ಕಾಲೇಜ್ ಹೋಗ್ತೀನಿ ಅಂತ ಹೇಳಿದ್ದೆ, ಕಾಲೇಜ್ ಹೋಗ್ಲಿಲ್ಲ.
ಹಾ,
ಇವತ್ತು ಜಾತ್ರೆ ಅಲ್ವಾ,
ನೀ ತುಂಟದು ಅನ್ನೋದು ನನಗೆ ಮೊದಲೇ ಗೊತ್ತಿತ್ತಪ್ಪ.
ಸ್ನೇಹಿತರು ಬರ್ತಾ ಇದ್ರು, ಅವ್ರಿಗೆ ಬೇಗ ಬಾ ಅಂತ ಫೋನಿನ ಮುಖಾಂತರ ತಿಳಿಸ್ತಾ ಇದ್ದೆ ಅಣ್ಣ.
ಒಳ್ಳೇದನ್ನ ಮಾಡಿದ್ಯಪ್ಪ. ಯಾಕೆಂದ್ರೆ ಒಂದು ಜಾತ್ರೆ, ಒಂದು ಹಬ್ಬ, ಒಂದು ಶುಭ ಕಾರ್ಯ ಆಗ್ಬೇಕಾದ್ರೆ ಬರೀ ನಾವು ಊರಾಗಿನವರು ಮಾತ್ರ ಕೂಡಿಕೊಂಡು ಮಾಡಿದಾಗ ಜಾತ್ರೆಗೆ ಅನ್ನೋದು ಶೋಭೆ ಇರಂಗಿಲ್ಲ. ಆ ನಮ್ಮ ಜಾತ್ರೆಗೆ ಶೋಭೆ ಬರಬೇಕಾದ್ರೆ ಊರಿಗೆ ಹೆಣ್ಣು ಮಕ್ಕಳು ಬರಬೇಕು, ಬೀಗರು ಬರಬೇಕು, ಬಿಂದರು ಬರಬೇಕು, ಅಳೆಯಂದ್ರು ಬರಬೇಕು, ಸ್ನೇಹಿತರು ಬರಬೇಕು. ಅಂದಾಗ ಜಾತ್ರೆಗೆ ಮೆರುಗನ್ನೋದಿರ್ತೈತಿ. ಒಳ್ಳೇದನ್ನ ಮಾಡಿದೆಯಪ್ಪ. ಹಾ ನೋಡಪ್ಪ, ಜಾತ್ರೆಗಾಗಿ ನನಗೆ ಬಟ್ಟೆ ತಂದಿದ್ದೇನೆ ಸಹೋದರ. ಹಾ ನೋಡಪ್ಪ ವಿಶ್ವ, ಜಾತ್ರೆಗೆ ನಿನ್ನ ಸ್ನೇಹಿತರಿಗೆ ಬಾ ಅಂತ ಫೋನ್ ಮಾಡಂತ ಹೇಳ್ತಾ ಇದ್ದಿಲ್ಲ.
ಹೌದಣ್ಣ?
ನೋಡಪ್ಪ, ಒಂದು ಊರದಿಂದ ಒಂದು ಊರಿಗೆ ಬಂದಿರ್ತಾರ ನೋಡು, ಅವರಿಗೆ ಸಮಯಾಗಿ ಊಟೋಪಚಾರ ಎಲ್ಲ ವ್ಯವಸ್ಥೆ ಮಾಡು. ಅದು ಅಲ್ಲದೆ ಜಾತ್ರೆ ಮುಗಿಸ್ಕೊಂಡು ಹೊಳ್ಳಿ ಹೋಗುವಾಗ ಅವರ ಅಣ್ಣಂದ್ರ ಮಕ್ಕಳಿಗಾಗ್ಲೋ, ಅವರ ತಂಗಿ ಮಕ್ಕಳಿಗಾಗ್ಲೋ, ಅಥವಾ ತಮ್ಮ ಮುದ್ದು ಮುದ್ದಾದ ತಮ್ಮ ತಂಗಿರಿಗಾಗ್ಲೋ ಏನಾದ್ರೂ ಸಾಮಾನು ಕೊಟ್ಟು ಕಳ್ಸಪ್ಪ. ತೆಗೆದುಕೋ ಖರ್ಚಿಗೆ ಐದು ಸಾವಿರ ರೂಪಾಯಿ ಹಣವನ್ನು.
ಅಣ್ಣಯ್ಯ, ಪೂಜಿಸುವ ಪುಷ್ಪಕ್ಕಿಂತ, ಆರಾಧಿಸುವ ದೇವರಕ್ಕಿಂತ, ಈ ಗಳಿಸುವ ಹಣಕ್ಕಿಂತ ಈ ತಮ್ಮ ತಂಗಿಯನ್ನ ನಿನ್ನ ಮಗನಿಗಿಂತ ಹೆಚ್ಚಾಗಿ, ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ ಈ ನಿನ್ನ ಉಪಕಾರವನ್ನು ಯಾವ ಜನ್ಮದಲ್ಲಿ ನಾನು ಮರೆಯಲ್ಲಣ್ಣ, ನಾವು ಯಾವ ಜನ್ಮದಲ್ಲಿ ಮರೆಯಲ್ಲ. ಆಶೀರ್ವಾದ ಮಾಡ
ತಮ್ಮ. ಯಾಕಪ್ಪ ನಾನಾವ ದೊಡ್ಡ ಸಾಧನೆ ಮಾಡಿದ್ದೇನೆಂದು ತಮ್ಮ ತಂಗಿಯರು ನನ್ನ ಮುಗಿಲತ್ರಕ್ಕೆ ಹೋಗ್ತಾ ಇರುವಿರ್ಯಾ? ಏನೋ ನಮ್ಮ ತಂದೆ ತಾಯಿ ತಾತ ಮುತ್ತಜ್ಜನವರು ಭೂಮಿ ತಾಯಿ ಮೇಲೆ ಭಕ್ತಿ ಇಟ್ಟ ಕಷ್ಟಪಟ್ಟ ಬೆವರು ಸುರಿಸಿ ದುಡಿದು ಸಿಕ್ಕಾಪಟ್ಟಿ ಆಸ್ತಿ ಗಳಿಸಿಟ್ಟು ಹೋಗ್ಯಾರ. ಗಳಿಸಿಟ್ಟ ಆಸ್ತಿಯೊಳಗ ತಮ್ಮ ತಂಗಿನ ಜೋಪಾನ ಮಾಡಾಕತ್ತೀನಿ, ಖರ್ಚಿಗೆ ಹಣ ಕೊಟ್ಟೀನಿ, ಬೇಕಾದಾಗ ಬೇಡದಂತ ತಂದು ಕೊಟ್ಟೀನಿ. ಇದ್ರಾಗ ನಂದೇನ ದೊಡ್ಡ ಪಾತ್ರ ಇಲ್ಲಪ್ಪ, ದೊಡ್ಡ ಮಾತು ಇಲ್ಲ.
ಅಣ್ಣ, ನಿಮ್ಮಂತರ ಅಣ್ಣನೇ ಪಡಿಬೇಕಾದ್ರೆ ನಾನು ಏಳು ಜನ್ಮ ಪುಣ್ಯ ಮಾಡಿದೆ ನನ್ನ. ನನ್ನ ತಂದೆ ತಾಯಿ ಇದ್ರು ಕೂಡ ಇಷ್ಟೊಂದು ನನ್ನನ್ನು ಚೆನ್ನಾಗಿ ನೋಡ್ಕೋತಿದ್ರು ಇಲ್ಲೋ ನಾ ಕಾಣಿ ಅಣ್ಣ.
ಆ ಮಾತನ್ನಾಡಬೇಡ ತಂಗಿ.
ಹೌದಣ್ಣ.
ಯಾಕೆಂದ್ರೆ ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ಕಾಣದ ನನ್ನ ತಮ್ಮ ತಂಗಿಯರಿಗೆ ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡು ಹೋಗಬೇಕೆಂದು ನನ್ನ ತಂದೆ ತಾಯಿಯರು ತೀರಿ ಹೋಗುವಾಗ ನನ್ನಿಂದ ಮಾತು ತೆಗೆದುಕೊಂಡು ಕಣ್ಮರೆಯಾಗ್ತಾರೆ. ಅದಕ್ಕಾಗಿ ನಿಮ್ಮ ಕಣ್ಣಲ್ಲಿ ಕಣ್ಣೀರು ಬಾರದಾಗೆ ನೋಡಿಕೊಂಡು ಹೆತ್ತವರ ಪ್ರೀತಿ ಮಮತೆಯನ್ನು ಮರೆಸುವುದು ಈ ನಿನ್ನ ಅಣ್ಣನ ದಗದ. ಹಾ ನೋಡಲ್ಲ ತಮ್ಮ, ನಿನ್ನ ಅತ್ತಿಗೆ ಹೆಂಗ ಬಾವು ಬೆಕ್ಕಿನ ಗತಿ ಒಂದ ಸವಣ ಕೆಟ್ಟ ಕಣ್ಣಲ್ಲಿ ನೋಡಾಕತ್ಯಾಳ. ತಂಗಿಗೆ ಸೀರೆ ಕೊಟ್ಟ, ತಮ್ಮನಿಗೆ ಡ್ರೆಸ್ ಕೊಟ್ಟ, ಜಾತ್ರೆ ಖರ್ಚು ಮಾಡ ಕೈ ತುಂಬಾ ಕಾಸು ಕೊಟ್ಟಾನ. ನನಗ ಏನು ಇಲ್ಲ ಅಂತ ಒಂದ ಸವಣ ಹೊಟ್ಟೆಗೆ ಕೆಂದ ಕಡೆ ಯಾಕೆ ಬರ್ತಿರ್ಬೇಕಲ್ಲ. ಏಯ್ ತಡ್ಕೋ, ತಡ್ಕೊಂಡ್ರ ಪಡ್ಕೋತಿ, ತಂದನು ನಿನಗೂ ಕೊಡ್ತೀನಿ. ಇದ ನೋಡು ಹಸಿರು ಸೀರೆ ಮಾರ್ಕೆಟ್ನಾಗ ಗದ್ದಲ ಮಾಡಿದ್ದ. ಹಾ ತಗೋಬಾರ್ತಿ, ನಿನಗಿಷ್ಟವಾದ ಸೀರೆ ತಂದಿನಿ, ಉಟ್ಕೋ. ಸೆರಗ ಓದ್ ಬಿಟ್ಟ ಸಂದಗೊಂದಿ ನಾಲ್ಕ ಮಂದಿಗೆ ಬಾರಿಗೆ ಬಡುವಂಗ ಅಡ್ಡಾಡು, ಅವಾಗ ನಿನ್ನ ಮೆರವಣಿಗೆ ತೆಗಿತೈತಾರ ನೋಡು ಹಸಿರು ಸೀರೆ ಉಟ್ಕೊಂಡ್ ಕೇಶನ್.
ಅಣ್ಣ, ನೀನು ಮನುಷ್ಯನೇ ಅಲ್ಲ ಅಣ್ಣ, ನಿಜವಾಗ್ಲೂ ದೇವಮಾನವನಣ್ಣ ನೀನು, ದೇವಮಾನವನ. ರಕ್ತದಲ್ಲಿ ಕರುಳು ಬಂಧುವಾಗಿ, ಪ್ರೀತಿಯಲ್ಲಿ ಅಣ್ಣನಾಗಿ, ಮಮತೆಯಲ್ಲಿ ತಾಯಿಯಾಗಿ, ಬೆನ್ನು ಹಿಂದೆ ತಂದೆಯಾಗಿ, ಜೊತೆಯಲ್ಲಿ ಸ್ನೇಹಿತನಾಗಿ ಜೋಪಾನ ಮಾಡಿದೀಯಣ್ಣ, ಜೋಪಾನ ಮಾಡಿದೀಯ. ಈ ನಿನ್ನ ಉಪಕಾರ ಮುಂದಿನ ಜನ್ಮದಲ್ಲಿ ನಿನ್ನ ಮಗನಾಗಿ ನಾವು ತೀರಿಸ್ತೇನಣ್ಣ, ತೀರಿಸ್ತೀನಿ ಅಣ್ಣ. ಸತ್ಯ, ನ್ಯಾಯ, ನೀತಿ, ಧರ್ಮದ ಈ ನಮ್ಮ ಮಣಿತನ ಅಂತ ಸಾರಿ ಸಾರಿ ಹೇಳಿದ್ದೀಯ. ಬೇಕು ಅಂತ ಬಂದವರಿಗೆ ಇಲ್ಲ ಅಂತ ಕಳಿಸ್ಬೇಡ, ನಾನು ನಿನಗೆ ಕೈ ಮುಗಿದು ಕೇಳ್ತೀನಿ.
ತಮ್ಮ ಆಯ್ತಪ್ಪ ನೋಡು, ಎಂದು ಕೇಳಿದ ನನ್ನ ತಮ್ಮ ಎಂದು ಅಣ್ಣನ ಒಂದು ನುಡಿ ಕೇಳ್ತಾನಂದ್ರ ಒಂದ್ಯಾಕಪ್ಪ, ಈ ನಿನ್ನ ಅಣ್ಣನ ಕೊರಳಿಗೆ ಸಾವಿರ ಸಂಕಟ ಬಂದರು ಸಾವಿರ ಮಾತನ್ನು ನಡೆಸಿಕೊಡಲು ಸಿದ್ಧರಿದ್ದಾನೆ ಈ ನಿನ್ನ ಅಣ್ಣ. ನೋಡಪ್ಪ, ನನ್ನ ಉಸಿರಿರುವರೆಗೂ ತಮ್ಮ ತಂಗಿರನ್ನ ಹೃದಯ ಮಂದಿರದಿಟ್ಟ ಜೋಪಾನ ಮಾಡ್ತಾ ಇದ್ದೀನಿ. ನಿಮ್ಮ ಕಣ್ಣಲ್ಲಿ ಕಣ್ಣೀರ ಬಾರದ ಹಾಗೆ ನೋಡ್ಕೋತಾ ಇದ್ದೀನಿ. ಅದು ಅಲ್ಲದೆ ನೀನು ಹೇಳಿದ ಹಾಗೆ ಈ ನಮ್ಮ ಮನೆತನ ತಲೆ ತಲಾಂತರದಿಂದ ಧರ್ಮವಂತರ ಮನೆತನ. ಕಾರಣ ಹಸಿದು ಬಂದವರಿಗೆ ಅನ್ನ ಹಾಕ್ತೀನಿ, ಜೋಗಿ ಜಂಗಮರಿಗೆ ದಾನ ಮಾಡ್ತೀನಿ. ಕಷ್ಟ ಐತಂತ ಧರ್ಮವಂತರ ಮುಂದೆ ಮನೆ ಮುಂದೆ ನಿಂತ್ರ ಅವರ ಕಣ್ಣೀರು ಒರೆಸ್ತೀನಿ. ಆದ್ರ ಏನಾದ್ರೂ ಏನಾದ್ರೂ ಈ ಊರಿನಲ್ಲಿರುವ ಸ್ವಾರ್ಥಿ ಶ್ರೀಮಂತರಾಗಲಿ, ಭ್ರಷ್ಟ ರಾಜಕಾರಣಿಗಳಾಗಲಿ, ಕಟುಕ ವ್ಯಾಪಾರಸ್ಥರಾಗಲಿ, ಏನಾದ್ರೂ ಈ ಧರ್ಮದ ಬಾಯಿನಲ್ಲಿ ಕರ್ಮದ ಕಣ್ಣೀರು ಹರಿಸಬೇಕೆಂದು ಏನಾದರೂ ಕುತಂತ್ರ ಹೂಡಿದರೂ ಕೂಡ ಹಸಿದು ಬಂದವರಿಗೆ ಅನ್ನ ಹಾಕುವುದನ್ನು ಬಿಡುವುದಿಲ್ಲ, ಜೋಗಿ ಜಂಗಮರಿಗೆ ದಾನ ಮಾಡುವುದನ್ನು ಬಿಡುವುದಿಲ್ಲ. ಕಷ್ಟ ಐತಂತ ಕಣ್ಣೀರು ಸುರಿಸುತ್ತ ಧರ್ಮವಂತರ ಮನೆ ಬಾಗಿಲಿಗೆ ಬಂದ ನಿಂತ್ರ ಕಣ್ಣೀರು ಒರೆಸೋದನ್ನು ಬಿಡುವುದಿಲ್ಲಪ್ಪ. ಇದು ನನ್ನ ಭೂತಾಯಿ ಮೇಲೆ ಹಾನಿ ಮಾಡಿ ಹೇಳ್ತಾ ಇದ್ದೀನಿ. ಆಯ್ತೇನಪ್ಪ, ತೆಗೆದುಕೊಳ್ಳು ಈ ನನ್ನ ಅನ್ನ ಕೊಡುವ ಭಾಷೆಯನ್ನ.
ಮೆಚ್ಚಿಕೊಂಡೆ ನಾನು, ಮೆಚ್ಚಿಕೊಂಡೆ ಈ ನಿನ್ನ ಧೈರ್ಯ ಸಾಹಸಕ್ಕೆ. ಅಣ್ಣ, ಈ ನಿನ್ನ ನಗು, ಈ ನಮ್ಮ ಸಂತೋಷ ನೋಡಿದರೆ ಸದಾಕಾಲ ಮನೆಯಲ್ಲಿ ಹೀಗೆ ಇರಬೇಕು ಅನ್ನೋದೇ ನನ್ನ ಆಸೆ ಅಣ್ಣ. ಅದಕ್ಕೆ ತುಂಬಾ ಖುಷಿ ಆಗ್ತದೆ ಅಮ್ಮ. ಏನಾದ್ರೂ ಒಂದು ಗೀತೆಯೊಂದಿಗೆ ಕಾಲ ಕಳೆಯೋಣ.
ಆ ನೋಡಪ್ಪ, ಆ ಸದ್ಗುರು ಪಾಪನೇಶ್ವರ ಆಶೀರ್ವಾದದಿಂದ ಈ ಧರ್ಮವಂತರ ಮನೆತನದ ಸಂಸಾರ ನಗು ನಗುತ್ತಾ ಸಾಗಲಿ. ಅಣ್ಣ ತಮ್ಮ ತಂಗಿಯರ ಪ್ರೀತಿ ಯಾವತ್ತೂ ವಿಘ್ನ ವಿನಾಶಗಳು ಬಾರದಂತೆ ಹಾಲು ಉಕ್ಕಿದಂತೆ ಉಕ್ಕಲಿ ನಮ್ಮ ಎಲ್ಲರ ಪ್ರೀತಿ ಎಂದು ಆ ಪಾಪನೇಶ್ವರಿಗೆ ಹೋಗಿ ತುಪ್ಪ ದೀಪ ಹಚ್ಚಿ ನಾವೆಲ್ಲರೂ ಸಂಭ್ರಮದಿಂದ ಹಾಡಿ ನಕ್ಕೊಂಡಾಡ ಬರೋಣ ತಮ್ಮ, ಹಾಡಿ ನಕ್ಕೊಂಡಾಡ ಬರೋಣ.
ಹಾಗೆ ಆಗಲಣ್ಣ.
ಅಣ್ಣ ನೀನೇ ಹಾಡ್ಬಿಡಣ. ಹ್ಮ್, ನಮ್ಮ ಅಣ್ಣ ಹಾಡು ತುಂಬಾ ಚೆನ್ನಾಗಿ ಹಾಡ್ತಿ, ಹಾಡಣ.
ಆಯ್ತಮ್ಮ, ನಿನ್ನ ಆಸೆ ನಿಮ್ಮ ಅಣ್ಣನ ಆಸೆ.
ಹೌದಾ ಅಣ್ಣ, ನೀನ್ ಕೂಡ ಹಾಡು.
ಅಲ್ಲುಂಟು ಇಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರು ಹುಡುಕುವುದೇಕೆ? ಅರಿಯುವ ನೀರಲ್ಲಿ ಮುಳುಗುವುದೇ ಮುನ್ನ ಒಪ್ಪಿದರೆ ಪಡೆಯುವ ಕೈಫಲವೇಕೆ? ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೀತಿಗಾಗಿ ಬಂದ ದೀಪ ಹರಿಸಲಾಲಯ
ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾಡಿ ನನ್ನ ದೀಪ, ಅರಿತು ಬಾಳೆ ಜನ್ಮ.
ಮನೆ ಮಂತ್ರಾಲಯ, ಮನಸೇ ದೇವಾಲಯ, ಮನೆ ಮಂತ್ರಾಲಯ, ಮನಸೇ ದೇವಾಲಯ.
ಇಂದು ನಮಗೆಂದು ಆನಂದವಂದಿ ಬಾಳಲಿ. ತಂದೆಯ ಪ್ರೇಮ.
ಮಂತ್ರಾಲಯ, ಮನಸೇ ದೇವಾಲಯ, ಮನೆ ಮಂತ್ರಾಲಯ.